ಮುದ್ದು ಪುಟಾಣಿಗಳೇ, ಹೇಗಿದ್ದೀರಿ? ಮನೆಯಲ್ಲಿದ್ದೀರಿ? ಬೋರ್ ಆದಾಗ ಏನು ಮಾಡ್ತೀರಿ? ಟಿ ವಿ ನೋಡ್ತೀರಿ, ಮೊಬೈಲ್ ನೋಡ್ತೀರಿ, ಮತ್ತೇನು ಮಾಡ್ತೀರಿ? ಸುಮ್ಮನೆ ಮಲಕೋತೀರಿ. ಆದರೆ ಸ್ವಲ್ಪ ಚಿಕ್ಕ ಚಿಕ್ಕ ವಿಷಯಗಳನ್ನು ರಜಾ ಸಮಯದಲ್ಲಿ ಕಲಿಯುವ, ಸರಿಯಾ? ಈಗ ನೀವು ಸ್ಕೂಲ್ಗೆ ಬರಬೇಕಾದ್ರೆ ಚಂದ ಚಂದದ ಹೂಗಳನ್ನೆಲ್ಲ ತಲೆಗೆ ಮುಡ್ಕೊಂಡು ಬರ್ತೀರಿ. ಆದರೆ ಹೂವನ್ನು ಕಟ್ಟೋದು ಹೇಗೆ ಅಂತ ನಿಮಗೆ ಗೊತ್ತಿರೋದಿಲ್ಲ, ಹೌದಾ? ಯಾರಿಗೆಲ್ಲ ಹೂ ಕಟ್ಟಲಿಕ್ಕೆ ಬರೋದಿಲ್ವೋ ಅವರಿಗೆ ಇವತ್ತು ನಾನು ಹೂವನ್ನು ಕಟ್ಟೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ನೀವು ಕೂಡ ಮನೆಯಲ್ಲಿ ಇದನ್ನ ಟೀಚರ್ ಹೇಗೆ ಹೇಳ್ಕೊಟ್ಟಿದ್ದಾರೋ ಅದೇ ರೀತಿ ಕಟ್ಟಿ, ಆಗ ನಿಮಗೂ ಕೂಡ ಖುಷಿ ಆಗ್ತದೆ, ಅರೆ ನನಗೂ ಕೂಡ ಹೂ ಕಟ್ಟಲಿಕ್ಕೆ ಬರ್ತದೆ ಅಂತ. ಇವತ್ತು ನಾನು ತಗೊಂಡಿದ್ದೇನೆ ಬಾಳೆ ಗಿಡದ ದಾರ. ಇದು ನೋಡಿ, ನಾವು ದೇವರಿಗೆಲ್ಲ ಬಾಳೆ ಗಿಡದ ದಾರ ಇರುವಂತಹ ಮಲ್ಲಿಗೆಯನ್ನೇ ನಾವು ದೇವರಿಗೆ ಅರ್ಪಣೆ ಮಾಡ್ತೇವೆ. ನೂಲು ಅಂತ ಹೇಳ್ತೇವೆ, ಆ ಹೂಗಳು ದೇವರಿಗೆ ಪ್ರಿಯ ಆಗೋದಿಲ್ಲ. ಇವತ್ತು ನಾನು ಈ ದಾರವನ್ನು ಹಿಡ್ಕೊಂಡಿದ್ದೇನೆ. ಯಾರಿಗೆಲ್ಲ ಬಾಳೆ ಗಿಡದ ದಾರ ಸಿಗೋದಿಲ್ವೋ ಅವರು ಈ ಹೊಲಿಗೆಗೆ ಮಿಷಿನ್ ಹಾಕುವಂತಹ ನೂಲಲ್ಲಿ ಕೂಡ ನೀವು ಕಲಿಬೋದು, ಇಲ್ಲ ಬೇರೆ ಒಂದು ಟೈಪ್ ನೂಲು ಕೂಡ ಬರ್ತದೆ, ಅದರಲ್ಲೂ ಕೂಡ ನೀವು ಹೂವನ್ನು ಕಟ್ಟೋದು ಹೇಗೆ ಅಂತ ಕಲಿಬೋದು. ಬನ್ನಿ, ಮೊದಲಿಗೆ ಈ ಥರ ಅರ್ಧ ಇಂಚು ದಾರವನ್ನು ಇಷ್ಟು ಬಿಟ್ಟು ನಂತರ ಈ ಮಲ್ಲಿಗೆಯನ್ನು ನೋಡಿ ಒಂದು ಮೇಲೆ ಇಡಬೇಕು, ಅದರ ಮೇಲೆ ಇನ್ನೊಂದು ಮಲ್ಲಿಗೆಯನ್ನು ಇಡಬೇಕು, ಹೀಗೆ ಆಯಿತಾ? ಈಗ ಈ ದಾರವನ್ನು ಇದಕ್ಕೆ ಒಂದು ಸುತ್ತು ತರಬೇಕು, ಹೀಗೆ ಇದನ್ನು ಟೈಟ್ ಮಾಡಬೇಕು, ಆಯಿತಾ? ಇದನ್ನು ಈ ಥರ ಒಂದು ರೌಂಡ್ ತಂದು ಈ ಮಲ್ಲಿಗೆಯನ್ನು ಅದರ ಒಳಗಡೆ ಹಾಕಿ ಹೀಗೆ ದಾರವನ್ನು ಎಳಿಬೇಕು, ಆಯಿತಾ? ನೋಡಿ ಹೇಗೆ ಬಂತು, ಹೀಗೆ ಬರ್ತದೆ. ಇದನ್ನು ಸ್ವಲ್ಪ ಟೈಟ್ ಮಾಡಬೇಕು. ಈಗ ನಾವು ಮದುವೆಗೆಲ್ಲ ಹೋದಾಗ ನಾವು ಮಲ್ಲಿಗೆ ಇಟ್ಟಾಗ ಉದುರ್ತದೆ, ಮತ್ತೆ ಖಾಲಿ ದಾರ ಮಾತ್ರ ಇರ್ತದೆ. ಆದರೆ ನಾವೇ ಮನೆಯಲ್ಲಿ ಕಟ್ಟುವಾಗ ಸ್ವಲ್ಪ ಟೈಟ್ ಮಾಡಿ ಕಟ್ಟಿದರೆ ಸಂಜೆ ತನಕ ನಮ್ಮ ಮಲ್ಲಿಗೆ ಬರ್ತದೆ, ಏನಾಗೋದಿಲ್ಲ. ನೋಡಿ, ಇಷ್ಟು ಗ್ಯಾಪ್ ತಗೊಂಡು ಇದನ್ನು ಹೀಗೆ ತಂದು ಇದನ್ನು ಹೀಗೆ ಸ್ವಲ್ಪ ಎಳಿಬೇಕು, ಹೀಗೆ ರೌಂಡ್ ತಂದು ಈ ಮಲ್ಲಿಗೆಯ ಒಳಗಡೆ ಮಾತ್ರ ಹಾಕಬೇಕು. ಇನ್ನೊಂದು ಲೈನ್ ಹೀಗೆ ಎಳೆದಾಗ ಇಷ್ಟು ಹತ್ರ ಬಂತು, ಆಯಿತಾ? ಈಗ ಪುನಃ ಒಂದು ಮಲ್ಲಿಗೆ ತಗೊಳ್ಳುವ. ನೋಡಿ, ಇದು ಸ್ವಲ್ಪ ಅರಳಿದೆ, ಹಾಗಾಗಿ ಕಟ್ಟಲಿಕ್ಕೆ ಸ್ವಲ್ಪ ನಮಗೆ ಕಷ್ಟ ಆಗ್ತದೆ. ಮೊಗ್ಗು ಇದ್ದರೆ ಇನ್ನೂ ಚಂದ ಬರ್ತದೆ. ನೋಡಿ, ಇದನ್ನು ಹೀಗೆ ಇಟ್ಕೊಂಡು ಇದನ್ನು ಒಂದು ಸುತ್ತು ತಂದು ಇದರ ಒಳಗಡೆ ಹೀಗೆ ಹಾಕಿ ನೋಡಿ, ಈ ಎಸಳು ಅದರ ಒಳಗಡೆ ಹೋಗಬಾರ್ದು, ಪಕ್ಕದ ಎಸಳು ಈ ಮಲ್ಲಿಗೆಯ ಒಟ್ಟಿಗೆ ಬರಬಾರ್ದು, ಆಯಿತಾ? ನೋಡಿ, ಮೂರಾಯಿತು. ಇದೇ ಥರ ಅಕಸ್ಮಾತ್ ದಾರ ಏನಾದರೂ ಒಣಗಿದ್ರೆ ಅದಕ್ಕೆ ಸ್ವಲ್ಪ ನೀರನ್ನು ಹಾಕಿ ಪುನಃ ಕಟ್ಟಬೇಕು. ನೋಡಿ ಹೀಗೆ ಇದರ ಒಂದರ ಮೇಲೆ ಒಂದಿಟ್ಟು ನೋಡಿ, ನೀವು ದೂರ ದೂರ ಈ ಥರ ಇಟ್ಟರೆ ಬೇಗ ಉದುರಿ ಹೋಗ್ತದೆ. ಅದಕ್ಕೆ ಸ್ವಲ್ಪ ಹತ್ತಿರ ಹತ್ತಿರ ತರಬೇಕು ನಾವು. ನೋಡಿ, ಇದು ಒಟ್ಟೊಟ್ಟಿಗೆ ಆಯಿತಾ? ಅದನ್ನು ಹೀಗೆ ತಂದು ಇಲ್ಲಿಂದ ನೋಡಿ ಚಿಕ್ಕ ಇನ್ನೊಂದು ಬೆರಳಿದೆಯಲ್ಲ, ಅದನ್ನು ಈಚೆಯಿಂದ ತಳ್ಳಬೇಕು. ಆಗ ಈ ಥರ ಇದು ಉಲ್ಟ ಬರ್ತದೆ. ಇದನ್ನು ಪುನಃ ತೆಗೆದು ಇದರ ಒಳಗಡೆ ಹಾಕಿ ಹೀಗೆ ಒಂದು ದಾರ ಗಟ್ಟಿ ಮಾಡಿದರೆ ಮಲ್ಲಿಗೆ ಗಟ್ಟಿಯಾಗಿ ಉಳಿತದೆ. ನೋಡಿ, ಈ ಥರ ಫಾಸ್ಟ್ ಕಟ್ಕೊಂಡು ಹೋಗುವ. ಈಗ ಫಾಸ್ಟ್ ಮಾಡು, ಒನ್ ಟೂ ತ್ರೀ ಅಷ್ಟೇ. ಒನ್, ಈಗ ಇದು ಒನ್, ಇದು ಟೂ, ಇದು ತ್ರೀ. ಆಯಿತಾ? ನೋಡಿ, ಇಷ್ಟಿಷ್ಟು ಹತ್ತಿರ ಆಯಿತು. ಇನ್ನು ಫಾಸ್ಟ್ ಕಟ್ಕೊಂಡು ಹೋಗುವಾಗ ಉದ್ದಕ್ಕೆ ಚೆನ್ನಾಗಿ ಟೈಟಾಗಿ ಮಲ್ಲಿಗೆ ನಿಲ್ತದೆ. ನಿಮಗೆ ಮಲ್ಲಿಗೆ ಇಲ್ಲದಿದ್ದರೆ ಮಕ್ಕಳೇ, ಮನೆಯಲ್ಲಿ ಬೇರೆ ಯಾವುದಾದ್ರೂ ಹೂಗಳು ಇದ್ದರೆ ಅದನ್ನು ಕೂಡ ನೀವು ಪ್ರಾಕ್ಟೀಸ್ ಮಾಡಿ ಕಟ್ಬೋದು. ಅಕಸ್ಮಾತ್ ಯಾವುದೇ ಹೂ ಇಲ್ಲ ಅಂತ ಆದರೂ ಕೂಡ ಎಲೆಗಳು ಸಿಗ್ತದೆ, ಹೌದಾ? ಮನೆಯಲ್ಲಿ ಈಗ ಬೇರೆ ಬೇರೆ ಗಿಡದಲ್ಲೆಲ್ಲ ಎಲೆಗಳು ಎಲೆಗಳಿರ್ತದೆ. ಯಾವುದೇ ಎಲೆಗಳು, ತುಳಸಿ ಕೂಡ ಆಗ್ಬೋದು, ಅದನ್ನು ಕೂಡ ನೀವು ಈ ಥರ ಕಟ್ಟಿ ಅಭ್ಯಾಸ ಮಾಡಿದರೆ ಹೂ ಕಟ್ಟಲಿಕ್ಕೆ ನಿಮಗೂ ಕೂಡ ಬರ್ತದೆ. ಇದು ಒಂದು ಕೆಲಸ. ಯಾರಾದರೂ ಹೇಳಿದರೆ ಹೂ ಕಟ್ಟಲಿಕ್ಕೆ ಬರ್ತದಾ ಅಂತ ಹೇಳಿದರೆ ಇಲ್ಲ ಅಂತ ಹೇಳಬಾರ್ದು. ಹೌದು, ನನಗೂ ಹೂ ಕಟ್ಟಲಿಕ್ಕೆ ಬರ್ತದೆ ಅಂತ ನೀವು ಹೇಳಬೇಕು, ಸರಿಯಾ? ನೋಡಿ, ಮನೆಯಲ್ಲಿ ಇದ್ದು ಇದನ್ನೊಂದು ಒಳ್ಳೆಯ ಕೆಲಸವನ್ನು ಮಾಡಿ. ಯಾವ್ದ್ಯಾವುದೋ ಏನೇನೋ ಮಾಡೋದಕ್ಕಿಂತ, ಟೈಮ್ ವೇಸ್ಟ್ ಮಾಡೋದಕ್ಕಿಂತ ಸ್ವಲ್ಪ ಒಂದು ಕೆಲಸವನ್ನು ಕಲಿತ್ರೆ ನಿಮಗೂ ಆಗ ಖುಷಿ ಆಗ್ತದೆ. ಹಾಂ, ಇವತ್ತು ಈ ರಜೆಯಲ್ಲಿ ನಾನು ಇದನ್ನು ಕಲಿತೆ. ಬೇರೆ ಏನಾದರೂ ಈಗ ಹೆಲ್ಪ್ ಮಾಡುವಂಥದ್ದು ಇರ್ಬೋದು, ಅಮ್ಮನಿಗೆಲ್ಲ ಹೆಲ್ಪ್ ಮಾಡುವಂಥದ್ದನ್ನು ಕೂಡ ನೀವು ಮನೇಲಿ ಕಲಿಯಿರಿ. ಫಾಸ್ಟ್ ಕಟ್ಟುವಾಗ ನೋಡಿ, ಆ ಥರ ಉರುಳು ಹಾಕಬೇಕು ಅಂತಿಲ್ಲ ನೋಡಿ, ಈ ಥರ ಹಾಕಿ ಇದನ್ನು ಹೀಗೆ ತೆಂದು ಹೀಗೆ ಮೂರು ಬೆರಳಲ್ಲಿ ಹೀಗೆ ಮಾಡಿ ಇದರ ಒಳಗಡೆ ಹಾಕಿ ಹೀಗೆ ಎಳಿಬೇಕು ಆಯಿತಾ? ಫಾಸ್ಟ್ ಕಟ್ತಾ ಹೋಗ್ಬೇಕಂದ್ರೆ ಅದು ನಿಮಗೆ ಫಸ್ಟ್ ನಾನು ಕಲಿಸಿದ್ದು ಈಸಿಯಾಗಿ ಕಟ್ಟಲಿಕ್ಕೆ ಬರಲಿ ಅನ್ನೋ ಉದ್ದೇಶದಿಂದ. ಈಗ ನೋಡಿ, ಹೀಗೆ ಕಟ್ಕೊಂಡು ಇದರ ಒಳಗಡೆ ಫಾಸ್ಟ್ ಕಟ್ಕೊಂಡು ಹೋಗ್ಬೋದು. ಹೀಗೆ one two three, one two three ಅಷ್ಟೆ. ಇವತ್ತು ನಾನು ಹೂ ಕಟ್ಟೋದು ಹೇಗೆ ಅಂತ ಹೇಳ್ಕೊಟ್ಟೆ. ಇನ್ನೊಂದು ಸಲ ಇನ್ನೊಂದು ವಿಡಿಯೋ ಜೊತೆಗೆ ಬರ್ತೇನೆ. ಇದು ಒಂದು ದಾರದಲ್ಲಿ ಕಟ್ಟುವಂತಹ ಹೂ. ಈ ಥರ ಎಲೆಗಳೆಲ್ಲ ಸಿಗ್ತದೆ. ಇದನ್ನು ಕಟ್ ಮಾಡಿ ಸೇಮ್ ಸೇಮ್ ಸಮಪಾಲ್ ಕಟ್ ಮಾಡಿ ಈ ಥರ ಮಾಡಿದರೆ ಆದ ಎಲೆಯಲ್ಲೂ ಕೂಡ ನಿಮಗೆ ಹೂಗಳನ್ನು ಕಟ್ಬೋದು. ಮಲ್ಲಿಗೆನೇ ಬೇಕು ಅಂತ ಇಲ್ಲ. ಇದು ಮಲ್ಲಿಗೆ ಕಟ್ಟುವ ವಿಧಾನ. ನೋಡಿ, ಹಿಂದ್ಗಡೆ ಈ ಥರ ಬರ್ತದೆ. ನಾವು ಜಡೆ ನೇಯ್ತೇವೆ ನೋಡಿ, ಈ ಥರ, ಗೊತ್ತಾಯ್ತಾ? ಒಟ್ಟಿಗೆ ಇದೆ ಇದು ಈ ಥರ, ಸರಿಯಾ? Okay, all the best. ನೀವು ಕೂಡ ಹೂವನ್ನು ಕಟ್ಟಲಿಕ್ಕೆ ಕಲಿ.